ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಫೈವ್ ಫಿಂಗರ್ಸ್ಗೂ ಒಂದೊಂದು ಕಲರ್ ನೇಲ್ ಪೇಂಟ್ ಹಚ್ಚಿದ್ದೀನಿ ನಿನ್ನೆ ಶಾಪಿಂಗ್ ಹೋದಾಗ. ಅದು ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿತ್ತು. ಇವತ್ತು ನಮ್ಮ ಕಡೆ ಅಂತೂ ಫುಲ್ ಮಳೆ, ಬೆಳಗಿನ ಜಾವದಿಂದನೇ ಮಳೆ ಸ್ಟಾರ್ಟ್ ಆಗಿದೆ. ಮಳೆಯಲ್ಲೇ ನಾನು ಜರ್ಕಿನ್ ಹಾಕೊಂಡು ಗಾಡಿ ತಗೊಂಡು ಹೊರಟೆ, ಸ್ವಲ್ಪ ವೆಜಿಟೇಬಲ್ಸ್ ತಗೊಬರೋಣ ಅಂತ ಅಂದ್ಬಿಟ್ಟು ಮನೆಗೆ. ಇನ್ನೂ ಏನೂ ಕರೆಕ್ಟಾಗೆಲ್ಲ ಆರ್ಗನೈಸ್ ಮಾಡೇ ಇರಲಿಲ್ಲ. ನಾನು ಅಷ್ಟು ಅರ್ಲಿ ಮಾರ್ನಿಂಗ್ ಬೇಗ ಹೋಗಿದ್ದೆ ತಗೊಬರೋಣ ಅಂದ್ಬಿಟ್ಟು. ಅವಾಗಷ್ಟೇ ತಗೊಬಂದು ಎಲ್ಲ ಜೋಡಿಸ್ಕೊತಾ ಇದ್ರು. ಇಷ್ಟು ತರಕಾರಿಗೆ ನೂರ ಅರವತ್ತು ರೂಪಾಯಿ ಆಯಿತು. ಬಟ್ ಆವಾಗಿನ ಕಾಲದಲ್ಲೆಲ್ಲ ಇಷ್ಟೊಂದು ಖರ್ಚಾಗ್ತಿರ್ಲಿಲ್ಲ ಅನಿಸುತ್ತೆ. ಇವತ್ತಿನ ಕಾಲದಲ್ಲಿ ಎಷ್ಟೇ ದುಡ್ಡಿದ್ರೂ ಜೀವನ ನಡೆಸೋದು ಕಷ್ಟ ಜನಗಳಿಗೆ. ಇಷ್ಟಕ್ಕೆ ಟೋಟಲ್ ನಾನು ಅವತ್ತು ಮಾರ್ಕೆಟ್ಗೆ ಹೋಗಿ ಇಷ್ಟು ತರಕಾರಿ ತಗೊಂಡು ಬರೋಷ್ಟರಲ್ಲಿ ಟೂ ಹಂಡ್ರೆಡ್ ರುಪೀಸ್ ದುಡ್ಡಾಯಿತು. ಒಂದೊಂದು ಸರಿ ಇಷ್ಟೊಂದಾಗಿದೆಯಲ್ಲಪ್ಪ, ಹಳ್ಳಿ ಜೀವನನೇ ಎಷ್ಟೋ ಬೆಟರ್ ಅಂತ ಅನಿಸುತ್ತೆ. ಹಳ್ಳೀಲಿ ಏನಾದರೂ ಒಂದು ತರಕಾರಿ ಆದರೂ ಅಕ್ಕಪಕ್ಕದಲ್ಲೇ ಬೆಳ್ಕೊಂಡಿರ್ತಾರೆ, ಮತ್ತು ಕಾಳು ಕಡ್ಡಿ ಎಲ್ಲ ಬೆಳ್ಕೊಂಡಿರೋ ಕಾರಣ ಇಷ್ಟೊಂದು ಖರ್ಚು ಅವ್ರಿಗೆ ಬರಲ್ಲ. ಸಿಟಿನಲ್ಲಿ ಪ್ರತಿಯೊಂದಕ್ಕೂ ದುಡ್ಡು ಕೊಡಬೇಕು. ಅಲ್ಲಿಂದ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದೆ. ನಮ್ಮ ನಿಧಿ ಎದ್ದು ನನ್ನ ಫೋನ್ ಇಸ್ಕೊಳ್ಳೋಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾಳೆ. ಬೆಳಗ್ಗೆ ಎದ್ದಿದ ತಕ್ಷಣ ಫೋನ್ ಕೊಟ್ಬಿಡ್ಬೇಕು. ಫೋನ್ ನೋಡ್ಕೊಂಡು ನಾವು ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಗಂಟ ಸುಮ್ಮನೆ ಕೂತ್ಕೊತಾಳೆ, ಹಾಯ್ ಮಾಡ್ತಾ ಇದ್ದಾಳೆ. ನಮ್ಮ ರಿಷಿ ಮಲಗಿದ್ದ, ಇನ್ನೂ ಎದ್ದೇ ಇರಲಿಲ್ಲ. ಸೊ ಬೇಗ ತಿಂಡಿ ಏನಾದರೂ ಆಗೋಂಥದ್ದನ್ನ ಮಾಡೋಣ ಅಂದ್ಬಿಟ್ಟು ಗೀ ರೈಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಚೈತ್ರ ಗೀ ರೈಸ್ನ ತುಂಬ ಚೆನ್ನಾಗಿ ಮಾಡ್ತಾಳೆ. ಬಟ್ ಈ ನಡುವೆ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ತಿಂಡಿ ಮಾಡೋದು ಕಡಿಮೆ, ಏಕೆಂದರೆ ಟೈಮೇ ಸಾಕಾಗಲ್ಲ ಅದಕ್ಕೆ. ಮಕ್ಕಳಿಬ್ರು ಆರಾಮಾಗಿ ರೂಮಲ್ಲಿ ಆಟಾಡ್ತಾಯಿದ್ರು, ನಾವಿಬ್ರು ಆರಾಮಾಗಿ ಕೆಲಸ ಮಾಡ್ಕೊತಾ ಇದ್ವಿ. ಸಮ್ಟೈಮ್ಸ್ ಹಿಂಗೆ ಆಟಾಡ್ತಾರೆ ಚೆಂದ ಚೆನ್ನಾಗಿ, ಕೆಲವೊಂದು ಸರಿ ಕಿತ್ತಾಡೋದೇ ಗೊತ್ತಾಗಲ್ಲ ನಮಗೆ, ಕಿತ್ತಾಡ್ಬಿಡ್ತಾರೆ. ನಮ್ಮ ರಿಷಿನೂ ಕೋಪದಲ್ಲಿ ಹೊಡೆಯೋದು ಜಾಸ್ತಿ ನಿಧಿಗೆ, ಅವಳು ಅಷ್ಟೇ ಏನು ಸಿಕ್ತು ಅದರಲ್ಲೇ ಹೊಡೆದ್ಬಿಡ್ತಾಳೆ. ಅದೊಂದು ಭಯ ಇಬ್ಬರ ಜೊತೆ ಇರೋಕ್ಕೆ. ನಮ್ಮ ನಿಧಿ ಒಂದು ಪಕ್ಷ ಸಹಿಸ್ಕೊಂಡ್ರು ನಮ್ಮ ರಿಷಿ ಅಂತೂ ಫುಲ್ ಜಗಳ ಗಂಟ, ಏನು ಸಿಕ್ತು ಅದರಲ್ಲೇ ಹೊಡೆಯೋದು. ಮತ್ತು ಅವನು ಫೋನ್ ಇಟ್ಕೊಂಡಿದ್ರೆ ತೋರಿಸಲ್ಲ, ಏನಾದರೂ ತಿಂಡಿ ತಿಂತಿದ್ರೆ ನಿಧಿ ಕೊಡಲ್ಲ, ಆ ಥರ ಕಲ್ತ್ಬಿಟ್ಟಿದ್ದಾನೆ. ಬಟ್ ನಿಧಿ ತುಂಬ ಚೆನ್ನಾಗಿ ನೋಡ್ಕೊತಾಳೆ, ನಾನು ಇಲ್ಲ ಅಂತ ಅಂದ್ರೂ ಚೆನ್ನಾಗಿ ನೋಡ್ಕೊತಾಳೆ, ತಮ್ಮ ತಮ್ಮ ಅಂತ ಅಂದ್ಕೊಂಡು. ರೈಮ್ಸ್ ಎಲ್ಲ ಹೇಳೋದು ಕಲ್ತ್ಕೊಂಡಿದ್ದಾಳೆ ನಮ್ಮ ನಿಧಮ್ಮ ಇವಾಗ ಅಂಗನವಾಡಿಗೆ ಹೋದ್ಮೇಲೆ. ಏನೇನೋ ಮಾತಾಡ್ತಾ ಇದ್ದಾರೆ. ನಮ್ಮ ಋಷಿ ಅಂತೂ ಫುಲ್ ತಲಾಟೆ. ಎಷ್ಟೊಂದು ಸರಿ ಮಂಚದ ಮೇಲಿಂದ ಕೆಳಗಡೆ ಸಂಧಿ ಒಳಗಡೆ ಬಿದ್ದೋಗಿದ್ದಾನೆ ಅವನು. ಆದ್ರೂ ಈ ಮಂಚದ ಮೇಲಿಂದ ಗುಪ್ಪದು ಎದ್ದೇಳೋದು, ಇದು ಬೇಡ ಅಂದ್ರೂ ಕೇಳಲ್ಲ, ಮಾಡ್ತಾನೆ ಇರ್ತಾನೆ. ತುಂಬ ಸರಿ ಚಿಕ್ಕದ್ರಲ್ಲೂ ಅಷ್ಟೇ, ಆವಾಗೆಲ್ಲ ಇವ್ನಿಗೆ ನಡಿಯೋಕ್ಕೆ ಬರ್ತಿರ್ಲಿಲ್ಲ. ಆವಾಗಲೇ ಒಂದು ಎರಡು ಮೂರು ಸರಿ ಬಿದ್ದಿದ್ದಾನೆ ರೂಮಲ್ಲಿ. ನನಗೆ ಭಯ ಎಲ್ಲಿ ಬುರುಡೆಗೆ ಏಟಾಗ್ಬಿಡುತ್ತೋ ಅಂತ ಅಂದ್ಬಿಟ್ಟು.
ಆದ್ರೂ ಗಂಡು ಮಕ್ಕಳು ತುಂಬ ಏನೋ ಆ್ಯಕ್ಟಿವಿಟೀಸ್ ಇರುತ್ತೆ, ಆಮೇಲೆ ತುಂಬ ಸತಾಯಿಸೋದು ಜಾಸ್ತಿ. ಏನು ಬೇಡ ಅಂತೀವಿ ಅದನ್ನೇ ಮಾಡ್ತಾನೆ. ನನಗಂತೂ ನಮ್ಮ ರಿಷಿ ನೋಡ್ಕೊಳ್ಳೋಷ್ಟ್ರೊಳಗೆ ಮನೇಲೇ ಬೆಳಗ್ಗೆಯಿಂದ ಸಂಜೆ ತನಕ ಇದ್ಬಿಟ್ರೆ ಕಿರ್ಚಿ ಕಿರ್ಚಿ ಅವನ್ನ ಹೊರಗಡೆಯಿಂದ ಒಳಗಡೆ ಕರ್ಕೊಬಂದು ಕರ್ಕೊಬಂದೆ ಸಾಕಾಗೋಗುತ್ತೆ. ಅಷ್ಟು ಹಠ ಮಾಡೋದು ಕಲ್ತಿದ್ದಾನೆ. ಮಂಜು ಇದ್ದರೆ ಆಗಲ್ಲ, ಮಂಜುಗೆ ಸ್ವಲ್ಪ ಭಯ ಪಡ್ತಾನೆ. ಮಂಜು ಒಂದು ಮಾತಲ್ಲಿ ಹೇಳಿದ್ರೆ ಸಾಕು ಸುಮ್ಮನೆ ಕೇಳ್ತಾನೆ. ನಾನೊಂಚೂರು ಜಾಸ್ತಿ ಮುದ್ದು ಮಾಡೋ ಕಾರಣ ನನ್ನ ಮಾತನ್ನೇ ಕೇಳಲ್ಲ. ಇವನು ಬಿಟ್ಟರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಮನೆ ಹತ್ರ ಯಾರೂ ಇರಲ್ಲ ನೋಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ರಿಷಿನೂ ಕರ್ಕೊಂಡು ಬಂದಿದ್ದೀನಿ. ಎಷ್ಟು ಕ್ವಾಟ್ಲೆ ಕೊಡ್ತಾವನೆ ಇವತ್ತು ನನಗೆ ಡ್ಯೂಟಿಲಿ ಅಂತ ಅಂದರೆ, ಫುಲ್ ಒಂದು ಕೆಲಸ ಆ ಕಡೆ ತಿರುಗಿ ಈ ಕಡೆ ಮಾಡೋಷ್ಟ್ರೊಳಗೆ ಏನಾದರೂ ಒಂದು ಮಾಡಿರ್ತಾನೆ. ಆ ಪಕ್ಕದಲ್ಲಿ ಸೆಂಟ್ರಿಫ್ಯೂಸ್ ಬೇರೆ ಇದೆ, ನಾನು ಆನ್ ಮಾಡಿ ಆ ಕಡೆ ಡ್ಯೂಟಿ ಮಾಡ್ತಾಯಿದ್ರೆ ಆ ಬ್ಯಾಗ್ ಎಳ್ಕೊಂಡು ಆ ಸೆಂಟ್ರಿಫ್ಯೂಸ್ ಒಳಗಡೆ ಎಲ್ಲ ಕೈ ಹಾಕ್ತಿದ್ದಾನೆ. ಭಯ ಆಗುತ್ತೆ. ನನ್ನ ಕೆಲ್ಸಕ್ಕೆ ಬರ್ತಿ ಕಳಿಸ್ತಿರೋದೇ ಹೆಚ್ಚು, ಅಂಥದ್ರಲ್ಲಿ ಏನಾದರೂ ರಿಷಿಗೆ ಸ್ವಲ್ಪ ಪೆಟ್ಟಾದರೆ ಮಂಜು ಅಂತೂ ಸುಮ್ಮನೆ ಇರಲ್ಲ. ಒಂದು ಡ್ರಾ ಇತ್ತು ಅಂದ್ಬಿಟ್ಟು ಔಟ್ಸೈಡ್ ಹೋಗಿದೆ, ಅಲ್ಲಿ ಕರ್ಕೊಂಡೋಗಿದೆ. ಅಲ್ಲಿ ನಾನು ಬರೆಯೋದನ್ನ ಟ್ಯೂಬ್ ಮೇಲೆ ನೋಡ್ಕೊಬಿಟ್ಟಿದ್ದಾನೆ ನಮ್ಮ ಪಾಪು. ಅದನ್ನು ಬಂದ್ಬಿಟ್ಟು ಲ್ಯಾಬಲ್ಲಿ ಟ್ರೈ ಮಾಡ್ತಾ ಇದ್ದಾನೆ. ಬೇಗ ಕ್ಯಾಚ್ ಮಾಡ್ತಾನೆ ಎಲ್ಲನೂ, ಮತ್ತು ಹಠ ತುಂಬ ಮಾಡ್ತಾನೆ. ಮಂಜು ಥರನೇ, ಮಂಜುನೂ ಅಷ್ಟೇ ರಿಷಿ ಥರನೇ ಎಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಕೋಪ ಮಾಡ್ಕೊತಾ ಇರ್ತಾರೆ ಅವಾಗವಾಗ. ಕೋಪ ಅಂತಂದರೆ ಮುನ್ಸ್ಕೊತಾ ಇರ್ತಾರೆ, ಆ ಥರ ಮಾಡ್ತಾನೆ ಇವನು. ಕೊಟ್ಟಿಲ್ಲ ಅಂತಂದರೆ ಮುನ್ಸ್ಕೊಬಿಡ್ತಾನೆ. ಮತ್ತು ಅವನನ್ನು ಲ್ಯಾಬಲ್ಲಿ ಇರಿಸ್ಕೊಂಡಿರೋ ಕಾರಣ ಜೋರಾಗಿ ಅವನಿಗೆ ಗದರ್ಸಂಗಿಲ್ಲ. ಸೊ ಹಂಗಾಗಿ ನಾನು ಅವತ್ತೆಲ್ಲ ಹೋಲ್ ಡೇ ಕೋಪ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ. ಅಲ್ಲಿ ಬಂದಿರೋ ಪೇಷಂಟ್ ಎಲ್ಲರನ್ನೂ ಸುಮ್ಮನೆ ಮಾತಾಡಿಸ್ತಾನೆ, ಮೆಡಿಕಲ್ ಹತ್ರ ಎಲ್ಲ ಹೋಗ್ತಾನೆ. ಅವ್ನಿಗೆ ಇಷ್ಟ ಬಂದಂಗೆ ಆಟ ಆಡ್ತಾ ಇದ್ದಾನೆ ಇಲ್ಲಿ. ಏನೋ ಮನೆ ಅನ್ನೋ ಥರ ಫೀಲ್ ಮಾಡ್ತಿದ್ದಾನೆ. ಬಟ್ ನಾನು ಏನಾದರೂ ಬೇರೆ ಕಡೆ ಕೆಲಸ ಮಾಡೋಕ್ಕೆ ಅಂತ ಹೋದರೆ ಕೇಳೋದೇ ಇಲ್ಲ. ಊಟದ ಟೈಮ್ ಆಯಿತು, ನಾನು ಸೇಮ್ ಅದೇ ತಂದಿದ್ದೆ ಊಟ, ಗೀ ರೈಸ್ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀನಿ.
ಬಾ ಬಾ ಮನೆ. ನನಗೆ ಇವತ್ತು ಬೆಳಗ್ಗೆಯಿಂದ ತುಂಬ ಸಾಕಾಗೋಗಿದೆ, ಊಟನೇ ಮಾಡ್ತಾ ಇಲ್ಲ. ಮನೆ ಕರ್ಕೊಂಡು ಹೋಗ್ಬಿಡೋಕ್ಕೆ ಮೂರು ಗಂಟೆ ಆಗಬೇಕು ಅಮ್ಮ ಬರಬೇಕಂತಂದರೆ. ಬಂದ ನೋಡಿ, ಫುಲ್ ಇವತ್ತು ನನ್ನ ಕೋಪ ಪೀಕ್ ಲೆವೆಲ್ಗೆ ಹೋಗ್ತಾ ಇದೆ. ಆದರೂ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ ಹೊಡಿಬಾರ್ದು, ಅಳ್ತಾನೆ ಅಂತ. ರಿಷಿ ಮನೇಲಿದ್ದಾಗೆಲ್ಲ ಫೋನ್ ಇಸ್ಕೊಂಡು ಸುಮ್ಮನೆ ನೋಡ್ತಿದ್ದ, ಬಟ್ ಇಲ್ಲಿ ಇವಾಗೇನೋ ಹೊಸ ಥರ ಆಟ ಆಡ್ತಿದ್ದಾನೆ. ಫೋನ್ ಇಸ್ಕೊಂತಿಲ್ಲ, ಬರೀ ಶಾರ್ಪ್ ನೀಡಲ್ಸು, ಕಟರ್ಸು, ಬೇಡವಾಗಿರೋಂಥದ್ದು ಮುಟ್ಟೋದು ಇದೇ ಮಾಡ್ತಾ ಇದ್ದಾನೆ ಇವತ್ತು. ಅಲ್ಲಿ ನೋಡಲ್ಲಿ ಪಪ್ಪ ಬಾಯ್ಲಿ ಶೆಕೆ ಶೆಕೆ ಅದು ಅದು ಅಲ್ಲಿ ಎಷ್ಟೊತ್ತಿಗೆ ಇವನ ಮನೆಗೆ ತಲುಪಿಸ್ತೀನಿ ಅನ್ಸ್ಬಿಟ್ಟಿದೆ ಇವತ್ತಂತೂ ನನಗೆ. ನೀರೆಲ್ಲ ಆನ್ ಮಾಡ್ತಾನೆ, ಡ್ರಿಂಕಿಂಗ್ ವಾಟ್ರು ಆನ್ ಮಾಡಿಬಿಟ್ಟು ಸುಮ್ಮನೆ ಬಿಡ್ತಾನೆ ಫಿಲ್ಟ್ರೆಲ್ಲ. ನನಗಂತೂ ಸಾಕಾಗಿ ಹೋಗಿದೆ ಇವತ್ತು ಇವನ್ನ ನೋಡ್ಕೊಳ್ಳೋಷ್ಟ್ರಲ್ಲಿ.
ಈ ಪಾಪು ಹೆಸರು ಅಮ್ಮು ಅಂತ. ಅಮ್ಮನ್ನ ಜೊತೆ ಮಾಡಿ ಫ್ರೆಂಡ್ ಮಾಡಿಕೊಟ್ಟೆ ಆಟ ಆಡು ಅಂತ ಅಂದ್ಬಿಟ್ಟು ಮನೆಗೆ ಹೋಗೋವರೆಗೂ ಅಂತ. ಅಮ್ಮುಗೆ ಏಟ್ ಕೊಡ್ತಾ ಇದ್ದಾನೆ. ಅವಳು ಪಾಪ ಚಿಕ್ಕ ಪಾಪ ಅಂದ್ಬಿಟ್ಟು ಹೊಡಿತಿರ್ಲಿಲ್ಲ, ನನ್ನ ಮುಖ ನೋಡ್ತಾಯಿದ್ಲು. ನನಗಂತೂ ಪಾಪ ಅಮ್ಮಗೆ ಏಟ್ ಕೊಟ್ಟಾಗ ಸ ಬೇಜಾರಾಗೋಯ್ತು. ಅವಳು ಎಷ್ಟು ಇನ್ನೋಸೆನ್ಸಾಗಿ ನೋಡ್ತಾಯಿದ್ಲು. ನಮ್ಮ ರಿಷಿ ಎಷ್ಟು ಕಿತಾಪತಿ ಮಾಡ್ತಾನೆ ಅಂದರೆ ಎಲ್ಲ ಮಕ್ಳಿಗೂ ಅಷ್ಟೇ ಹಿಂಗೆ ಕಿತಾಪತಿ ಮಾಡ್ತಾನೆ ಮನೆ ಹತ್ರನೂ. ಆ ಗೀ ರೈಸ್ ಇಷ್ಟೊತ್ತಿನಲ್ಲಿ ಏನು ತಿನ್ನೋದಪ್ಪ, ನನಗೆ ಇಷ್ಟನೇ ಆಗಲ್ಲ. ಬಟ್ ಅದನ್ನು ಅದಕ್ಕೆ ಬಾಳೆಹಣ್ಣು ಮತ್ತು ಪುಡಿ ಮಾಡಿರೋಂಥದ್ದು ಬೆಲ್ಲ ಮತ್ತು ತುಪ್ಪ ಹಾಕ್ಬಿಟ್ಟು ತಿನ್ನೋದಂದರೆ ತುಂಬ ಇಷ್ಟ. ಅಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇರಲಿಲ್ಲ, ಬಾಳೆಹಣ್ಣಿತ್ತು, ಅದನ್ನು ತಿಂದೆ. ನಾನು ಮಧ್ಯಾಹ್ನ ಏನಾದರೂ ತಿಂಡಿ ತಿನ್ನೋದಾದರೆ ಈ ಥರನೇ ತಿನ್ನೋದು. ಕೆಲಸ ಎಲ್ಲ ಮುಗಿಸಿ ರಿಷಿನ ಫಸ್ಟೇ ಕಳಿಸಿದ್ದೆ, ನಾನು ಮನೆಗೆ ಬಂದೆ. ಇವತ್ತು ನಮ್ಮ ಅಕ್ಕನ ಪಾಪದ್ದು ಬರ್ತಡೇ ಇತ್ತು. ಸೊ ಹಾಗಾಗಿ ಅಲ್ಲೇ ನಮ್ಮ ದೊಡ್ಡಮ್ಮರ ಮನೆಗೆ ಹೋಗಿದ್ವಿ ಬರ್ತಡೇ ಸೆಲೆಬ್ರೇಷನ್ಗೆ ಅಂತ ಅಂದ್ಬಿಟ್ಟು. ಇವನೇ ಬರ್ತಡೇ ಬಾಯ್ ಮುತ್ತುರಾಜ್ ಅಂತ. ಇವ್ರನ್ನಷ್ಟೇ ಮಕ್ಕಳೆಲ್ಲ ಒಂದು ಕಡೆ ಸೇರ್ಕೊಂಡ್ರೆ ತಲೆ ಕೆಡ್ಸಾಕ್ಬಿಡ್ತಾರೆ. ನಮ್ಮ ರಿಷಿ ಇಲ್ಲಿ ಬಂದಾಗ ಸ್ವಲ್ಪ ಸೈಲೆಂಟಾಗಿರ್ತಾನೆ. ಯಾಕೆ ಅಂತ ಅಂದರೆ ಅಲ್ಲೆರಡು ನಾಯಿಗಳಿದೆ, ಸ್ವೀಟಿ ಮತ್ತು ಚಾರ್ಲಿ ಅಂತ. ಅವೆರಡು ನಾಯಿಗೆ ಭಯ ಪಡ್ಕೊಂಡು ಆಟ ಆಡೋದು ಕಡಿಮೆ, ಅಲ್ಲಿ ಭಯ ಪಡ್ಕೊತಾನೆ. ನಾಳೆನೇ ಫಂಕ್ಷನ್ ಇರೋದ್ರಿಂದ ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ತುಂಬ ಕ್ರೌಡ್ ಅನ್ನಿಸ್ತಿತ್ತು ಮನೆ. ಈ ಮಕ್ಕಳೆಲ್ಲ ಅದೇ ರಿಲೇಟಿವ್ಸ್ ಮಕ್ಳುಗಳು. ಕೇಕ್ ಕಟ್ ಮಾಡಿಸಿದ್ರು, ಹಾಗೆ ಕೇಕ್ ಕಟ್ ಮಾಡಿ ಎಲ್ಲ ಊಟ ಮಾಡಿದ್ವಿ. ನಮ್ಮ ರಿಷಿ ಈ ಥರ ಬರ್ತಡೇ ಫಂಕ್ಷನ್ಸ್ ಎಲ್ಲ ಯಾವಾಗಲೂ ಅಟೆಂಡ್ ಮಾಡಲ್ಲ ಜಾಸ್ತಿ. ಇದೇ ಫಸ್ಟ್ ಟೈಮ್ ಇಷ್ಟೊಂದು ಸೈಲೆಂಟಾಗಿ ಕೂತ್ಕೊಂಡು ಕ್ಲ್ಯಾಪ್ ಮಾಡ್ತಿದ್ದಾನೆ. ಯಾವಾಗಲೂ ಹೊರ್ಗಡೆ ಕರ್ಕೊಂಡು ಹೋಗ್ತಿದ್ವಲ್ಲ ನನ್ನ ತಮ್ಮನ ಬರ್ತಡೇ, ಚೈತ್ರನ ಬರ್ತಡೇಗೆಲ್ಲ, ಅಲ್ಲೆಲ್ಲ ಸ್ಪ್ರೇ ಎಲ್ಲ ವೇಸ್ಟ್ ಮಾಡಿ ಓಡಾಡೋದು ಹಿಂಗೆಲ್ಲ ಮಾಡ್ತಿದ್ದ. ಇಲ್ಲಿ ಜಾಸ್ತಿ ಜನ ಇರೋದ್ರಿಂದ, ಎಕ್ಸ್ಪೆಷಲಿ ನಾಯಿಗಳಿರೋದ್ರಿಂದ ಭಯಕ್ಕೆ ಅವನೆಲ್ಲೂ ಕದಲ್ತಾ ಇಲ್ಲ, ನಿಂತಿದ್ದಾನೆ ನಿಂತಿದ್ದಾನೆ. ಕೇಕ್ ಕಟ್ಟಿಂಗೆಲ್ಲ ಮಾಡಾಯಿತು. ಸ್ಪೆಷಲಿ ಬರ್ತಡೇ ಸ್ಪೆಷಲ್ ಅಂತ ಅಂದ್ಬಿಟ್ಟು ಚಿಕನ್ ಮತ್ತು ಮಟನ್ನು ಮುದ್ದೆ ಅನ್ನ ಸಾಂಬಾರು ಮಾಡಿದರು ಅನಿಸುತ್ತೆ. ಊಟ ಎಲ್ಲ ಆದಮೇಲೆ ಪಾರ್ಲರ್ ಅವ್ರು ಆಗಲೇ ನಮ್ಮ ಅತ್ತಿಗೆಗೆ ಮೆಹಂದಿ ಹಚ್ಚಿ ಹೋಗಿದ್ರು. ಅವ್ರ ಹತ್ರನೇ ಇವರೆಲ್ಲ ಹಾಕ್ಸ್ಕೊಂಡಿದ್ರು, ಬಟ್ ನಾನೇ ಇನ್ನೂ ಹಾಕ್ಸ್ಕೊಂಡಿರಲಿಲ್ಲ. ಸ್ವೀಟ್ ಮಾಡಿ ಸ್ವೀಟ್ ಕೂಡ ಮಾಡಿದರು, ಅದ್ರ ಜೊತೆಗೆ ಹಾಲು ಖೀರು ಮಾಡಿದರು. ನನ್ನ ಫೇವ್ರೆಟ್ ಇದು ಹಾಲು ಖೀರು ಅಂತ ಅಂದರೆ ನನಗೂ ತುಂಬ ಇಷ್ಟ. ನನಗೇನು ಅಷ್ಟೊಂದು ಚೆನ್ನಾಗಿ ಮೆಹಂದಿ ಹಚ್ಚೋಕ್ಕೆ ಬರೋಲ್ಲ, ಆದ್ರೂ ಪಾತ್ರೆ ಎಲ್ಲ ತೊಳೆದಿಟ್ಟು ಮಿಡ್ ನೈಟ್ ಒಂದು ಗಂಟೆ ಆದ್ರೂ ನಮ್ಮ ಚಿಕ್ಕಮ್ಮ ಅವ್ರಿಗೆ ಇಬ್ರಿಗೂ ಮೆಹಂದಿ ಎಲ್ಲ ಹಚ್ಕೊಟ್ಟೆ, ದೊಡ್ಡಮ್ಮ ಅವ್ರಿಗೆಲ್ಲ. ನಾನು ಹಚ್ಕೊಳ್ಳೋಣ ಅಂತ ಬಂದೆ. ಇವರೆಲ್ಲ ಸಿಂಗ್ ಮೆಹಂದಿ ತರಿಸ್ಕೊಂಡಿದ್ರು, ಬಟ್ ಇದು ಕರಾಚಿ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಂತ ನನ್ನ ಫ್ರೆಂಡ್ ರೆಫರ್ ಮಾಡಿದ್ದು. ಒಂದು ಸರಿ ಆ ಮೆಹಂದಿನೇ ತರಿಸಿದ್ದೆ. ನಾನು ಅಲ್ಲೆಲ್ಲ ಕೆಲಸ ಮುಗಿಸಿ ಊಟ ಮಾಡಿ ಮ ಹರಟೆ ಹೊಡ್ಕೊಂಡು ನಗಾಡ್ಕೊಂಡು ಮನೆಗೆ ಬರೋಷ್ಟರಲ್ಲಿ ನಮ್ಮ ರಿಷಿ ಫುಲ್ ನಿದ್ದೆಗೆ ಹೋಗ್ಬಿಟ್ಟಿದ್ದ. ಸರಿ ಅವ್ನು ಮಲಗಿದ್ದಾನಲ್ಲ ಅಂದ್ಬಿಟ್ಟು ಎರಡು ಗಂಟೆ ಮೇಲೆ ನಾನು ಮೆಹಂದಿ ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಹಚ್ಕೊಡೋಕೆ ಯಾರೂ ಇರಲಿಲ್ಲ, ಸೊ ಹಾಗಾಗಿ ಒಂದೇ ಒಂದು ಕೈಗೆ ಹಚ್ಕೊಂಡೆ. ಫಸ್ಟು ಇಂಡಿಯನ್ ಲುಕ್ ಥರ ಹಚ್ಚೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಬಟ್ ನನಗೆ ಆ ಥರ ಎಲ್ಲ ಬರೋಲ್ಲ ಟ್ರೆಡಿಷ್ನಲ್ಲಾಗಿ. ಸ್ವಲ್ಪ ನೋಡಿದೆ ಟ್ರೈ ಮಾಡಿ, ಫಸ್ಟೆಲ್ಲ ಚೆನ್ನಾಗಿ ಆಗ್ತಾಯಿದ್ದೆ, ಇವಾಗ ಇವಾಗ ಮರ್ತೋಗ್ಬಿಟ್ಟಿದೆ ಕಂಪ್ಲೀಟು. ಆಮೇಲೆ ನನ್ನ ಕೈಲಿ ಇದು ಅಸಾಧ್ಯ ಅಂತ ಹೇಳಿ ಅಷ್ಟೊಂದು ಚಿಕ್ಕದಾಗಿ ಡಿಸೈನ್ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಖಂಡಿತ ನಾನು ಇವತ್ತು ಮಲಗಲ್ಲ ಅಂತ ಗೊತ್ತಾಯಿತು. ಸೊ ಹಾಗಾಗಿ ವೆಸ್ಟರ್ನ್ ಸ್ಟೈಲಲ್ಲಿ ನನಗೆ ಹೆಂಗೆ ಬಂತು ಆ ಥರ ಬಿಡಿಸ್ಬಿಟ್ಟು ಬಿಟ್ಕೊಂಡೆ. ಅಷ್ಟೊಂದು ನಾನೇನು ತುಂಬ ಚೆನ್ನಾಗೇನು ಡ್ರಾ ಮಾಡ್ಕೊಂಡಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಅದು ಡ್ರೈ ಆದಮೇಲೆ ಅದನ್ನು ಫಿಲ್ ಮಾಡಿಕೊಂಡೆ. ಇನ್ನೂ ಬೆಳಗ್ಗೆ ಎಷ್ಟೊಂದು ಕೆಲಸ ಇದೆ, ನಾನೇನು ಪರ್ಚೇಸೇ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಎದ್ದು ಏನು ಮಾಡೋದು ಏನು ಬಿಡೋದು ಅಂತ ನನಗೆ ಗೊತ್ತಿಲ್ಲ. ಫೈನಲಿ ಆ ಮೆಹಂದಿಗೆ ಆ ಫಿನಿಶಿಂಗ್ ಎಲ್ಲ ಕೊಟ್ಟು ನಾನು ಮಲಗೋಷ್ಟರಲ್ಲಿ ಸುಮಾರು ಒಂದು ಮೂರು ಗಂಟೆ ಆಗಿದೆ. ಮತ್ತೆ ಇನ್ನೊಂದು ಕೈಗೆ ಹಚ್ಕೊಳ್ಳೋಣ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ವಿಡಿಯೋ. ಮತ್ತೆ ನಾಳೆ ಫಂಕ್ಷನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.